ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಧಿಕ್ಕಾರ, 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 ಧಿಕ್ಕಾರ. ಹೂಡಿ ಬ್ಲಾಕ್ ಅಧ್ಯಕ್ಷ ನಾವು ಮಾಯಂಕ್ ಬಾಬು ಅಂತ. ಏನಿವತ್ತು ಅಕ್ರಮ ಮತದಾನ ನಡೆದಿದೆ, ಅದ್ರ ವಿರುದ್ಧ ಏನು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ನಡೆದಿರುವಂಥ ಅಕ್ರಮ ಮತದಾನ 1,00,300 ಚಿಲ್ಲರೆ ಓಟಲ್ಲಿ ನಡೆದಿರೋದು. ಪ್ರತಿ ಸಲಿನೂ ಹೆಂಗ್ ಜಯಶೀಲ್ ಆಗ್ತಾವ್ರೆ, ಹೆಂಗ್ ವಿನ್ ಆಗ್ತಾವ್ರೆ, ನಾವೆಲ್ಲಾ ತರ ಪ್ರಯತ್ನ ಬಿದ್ರು ಹೆಂಗ್ ಜಯ ಇದ್ ಮಾಡ್ತಾವ್ರೆ ಅಂದ್ರೆ ಒಳ್ಳೆ ದಾರಿನ ಬತ್ತಲ್ಲ. ಕಳ್ಳದಾರಿನಲ್ಲಿ ಬಂದ್ರೆ ಎಂತವನ್ಗೂ ಕಳ್ಳದಾರಿ ಸಿಗೋತೈತೆ, ಕಳ್ತನ ಮಾಡೋ ದಾರಿ ಆಗುತ್ತೈತೆ. ಇದೊಂಥರ ಕಳ್ಳದಾರಿನ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರು ಮತ್ತು ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅಭ್ಯರ್ಥಿಯಾದಂಥ ಮನ್ಸೂರ್ ಅಲಿ ಖಾನ್ ಸಾಹೇಬರು ವಿಶೇಷವಾದ ಆಸಕ್ತಿ ತಗೊಂಡು ಎಲ್ಲಿ ಏನಾಗಿದೆ, ನಮ್ಮ ಮಾದೇಪುರದಿಂದ 1,14,000ದಿಂದ ನಾವು ಹಿನ್ನಡೆ ಆಗಿದ್ದಕ್ಕ 1,14,000 ಒಂದು ಕ್ಷೇತ್ರದಿಂದ ಆಗ್ಬೇಕಂದ್ರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಏನಾಗಿದೆ ಅಂತ ಸಾಕ್ಷಿ ಸಮೇತ ಎತ್ತಿಡ್ದು, ಸಾಕ್ಷಿ ಸಮೇತ ಎತ್ತಿ ನೆನ್ನೆಲ್ಲ ಮೀಡಿಯಾದವ್ರಿಗೆಲ್ಲ ಕೊಟ್ಟು ಅದನ್ನ ನೋಡಿದ್ರೆ ಎಂಥ ಮನುಷ್ಯನಿಗೆ ಆಗಲಿ ಈ ತರ ಕಳ್ತನ ಮಾಡಿ ಗೆಲ್ಲಬೇಕಾ? ಒಳ್ಳೆ ನ್ಯಾಯನೀತಿ ದಾರಿಯಿಂದ ಬರ್ಲಿ, ಏನ್ ಬೇಕಾದ್ರೂ ಜಯಿಸಿ ಫೈಟ್ ಮಾಡೋಣ. ಅದು ಬಿಟ್ಟು ಕಳ್ಳದಾರಿಯಲ್ಲಿ ಮುಳ್ಳುದಾರಿಯಲ್ಲೆಲ್ಲ ಬಂದು ನಾವು ಗೆದ್ದಿದ್ದೀರಿ ಅಂತ ತೋರ್ಸ್ಕೊಳಕ್ಕಿಂತ ಮೊದಲು ನಾವು ಸೋತಿದ್ದೀರಿ ಅಂತ ಮನೆಗಿದ್ರು ಪರವಾಗಿಲ್ಲ, ಕಳ್ಳದಾರಿ ಹಿಡಿದು ಇದು ಮಾಡೋದೇನೈತಂತೆ. ನಾವು ಇದ್ರ ಮುಖಾಂತರ ನಾವು ಆಗ್ರಹ ಮಾಡೋದೊಂದೇ, ದಯವಿಟ್ಟು ಚುನಾವಣಾ ಆಯೋಗ ಏನ್ ಗೆದ್ದಿದ್ದಾರಲ್ಲ ಅದನ್ನ ಅಸಿಂಧು ಅಂತ ತಿರಸ್ಕಾರ ಮಾಡಿ ಮತ್ತೆ ಈ ನಮ್ಮ ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೆ ಚುನಾವಣೆಗೆ ನಾವು ಈ ಮಾದೇಪುರದಿಂದ ಆಗ್ರಹ ಮಾಡ್ತೀರಿ. ಮತ್ತೆ ಚುನಾವಣೆಗೆ ಅಹಿಂದು ಅಂತ ಹಸಿಂದು ಅಂತ ಕೋರ್ಟಿಂದ ಇದ್ ಮಾಡ್ಲಿ, ಮತ್ತೆ ಚುನಾವಣೆ ಎದುರಿಸ್ಲಿ. ಅದ್ ಯಾವ ತರ ನೀವು ಮಾದೇಪುರದಿಂದ 1,13,000 ಓಟಿಗೆ ನೀವು ಗೆದ್ದಿದ್ದೀರಾ ಅಂತ ನಾವು ಮುಂದಕ್ಕೆ ನಾವು ತೋರಿಸ್ಕೊಡ್ತೀವಿ.
ಎಷ್ಟು ಜನ ಬಂದಿದ್ದೀರಾ
ಸರ್? ಮಾದೇಪುರ ಕ್ಷೇತ್ರದಿಂದ ಸುಮಾರು ಒಂದು 10,000 ಜನ ಬಂದಿದ್ರು ಸರ್.